ಅಂತ ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮೈಸೂರು. ನಿಮ್ಮೆಲ್ಲರಿಗೂ ಗೌರಿ ಗಣೇಶದ ಶುಭಾಶಯಗಳು. ಏನಪ್ಪ ಅಂದರೆ, 9/9/2024ರಂದು ನಮ್ಮ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಒಂದು ಕಟ್ಟಡ, ನವೀಕೃತ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ, ನವೀಕೃತ ಕಟ್ಟಡವನ್ನು ಉದ್ಘಾಟನೆ ಮಾಡುವಂಥ ಒಂದು ಕಾರ್ಯಕ್ರಮದ ಒಂದು ಈ ದಿನದ ಒಂದು ಪತ್ರಿಕಾ ಗೋಷ್ಠಿಯನ್ನ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಗೋವಿಂದರಾಜ್ ಅವರು ಕರೆದಿದ್ದಾರೆ. ಆ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಜಿಲ್ಲಾಧ್ಯಕ್ಷರಂತ ಗೋವಿಂದರಾಜ್ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಖಜಾಂಚಿಯವರಾದಂಥ ರಮೇಶ್ ಕುಮಾರ್ ಆಗಮಿಸಿದ್ದಾರೆ, ಪತ್ರಿಕಾಗೋಷ್ಠಿ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಿರಿಯ ಉಪಾಧ್ಯಕ್ಷರಂತ ರಮೇಶ್ ಕುಮಾರ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇನೆ. ಮತ್ತೋರ್ವ ಹಿರಿಯ ಉಪಾಧ್ಯಕ್ಷರಾದ ಮಾಲಂಗಿ ಸುರೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮತ್ತೆ ಜಂಟಿ ಕಾರ್ಯದರ್ಶಿ ರೇವಣ್ಣ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಈ ದಿನ ನಮ್ಮ ಪತ್ರಿಕಾ
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸ್ವಾಗತ ಕೋರಿದ ಜಿಲ್ಲಾ ಕಾರ್ಯದರ್ಶಿ ರೇವಣ್ಣವರು ಕೂಡ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ ಇದ್ದೇನೆ. ಸಮಸ್ತ ನಾಡಿನ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಮೊದಲನೇದಾಗಿ ಕೋರ್ತಾ, ಮುಂದೆ ಬರ್ತಕ್ಕಂಥ ನವರಾತ್ರಿ ಉತ್ಸವದಲ್ಲೂ ಕೂಡ ಎಲ್ರಿಗೂ ಮತ್ತೆ ಈಗಲೇ ಶುಭಾಶಯಗಳು ಕೋರ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆ ಮೈಸೂರು ವತಿಯಿಂದ ದಿನಾಂಕ 9/8/2024ರಂದು ನಮ್ಮ ಸಂಘದ ಕಟ್ಟಡವನ್ನ ನವೀಕೃತಗೊಳಿಸಿದ್ದೇವೆ. ಎಷ್ಟು ತಾರೀಕು?
9/9, 9/9 ಹೇಳ್ಬೇಕು.
9/9/2024ರಂದು ನವೀಕೃತ ಕಟ್ಟಡವನ್ನ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವಪ್ಪ ಸಾಹೇಬರು ನಮ್ಮ ಒಂದು ಕಾರ್ಯಕ್ರಮದ ಬಂದು ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ ಅವ್ರ ದಿನಾಂಕ ನಿಗದಿಪಡಿಸಿಕೊಟ್ಟಿದ್ದಾರೆ. ದಿನಾಂಕ 8/9/24ರಂದು ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೆ ನಮ್ಮ ನವೀಕೃತ ಕಟ್ಟಡದ ಪೂಜೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಪೂಜೆ ನಂತರದಲ್ಲಿ ಅದರ ನೆಕ್ಸ್ಟ್ ದಿನ ನಾವು ಈ ಒಂದು ಕಟ್ಟಡದ ವೇದಿಕೆ ಕಾರ್ಯಕ್ರಮ ಹಾಗೂ ಅಭಿನಂದನಾ ಕಾರ್ಯಕ್ರಮ ಎಲ್ಲ ಕೂಡ ಹಮ್ಮಿಕೊಂಡಿದ್ದೇವೆ ನಮ್ಮ ಸಂಘದ ಆವರಣದಲ್ಲಿ. ನಾವು 2021 ಜನವರಿ 21ನೇ ತಾರೀಕು ನಾವು ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ನಮ್ಮ ಸಂಘದ ಕಟ್ಟಡ ಒಂದಷ್ಟು ಶಿಥಿಲಾವಸ್ಥೆಯಲ್ಲಿ ಇತ್ತು. ಅದನ್ನ ಏನಾದ್ರು ಮಾಡಿ ನಾವು ಅದಕ್ಕೆ ಒಂದು ರೂಪುರೇಷೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ನಾನು ರಾಜ್ಯ ಮಟ್ಟದ ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಷಡಕ್ಷರಿ ಅವರ ಕ್ರಿಯಾಶೀಲತೆ 2019 ಎಲ್ರಿಗೂ ಗೊತ್ತಿದೆ. ಅವರ ಮುಂದೆ ನಾನು ನನ್ನ ಬೇಡಿಕೆ ಇಟ್ಟಾಗ, ಅದಕ್ಕೆ ಮುಂಚೆ ನಾವು ಎಚ್.ಕೆ. ರಾಮರವರ ಒಂದು ಅಧ್ಯಕ್ಷತೆ ಇದ್ದಾಗ ನಾವು ಇದೇ ಒಂದು ಕಟ್ಟಡ ನವೀಕೃತ ಮಾಡಬೇಕು ಅಂತ ಹೇಳಿ ಹಲವಾರು ವರ್ಷಗಳ ಕಾಲ ಪ್ರಯತ್ನ ಮಾಡ್ತಾನೆ ಇದ್ವಿ. ಆ ಪ್ರಯತ್ನ ನಮ್ಗೆ ಸಫಲ ಆಗಿರ್ಲಿಲ್ಲ.
ಯಾವಾಗ್ಲೂ ಫಂಡ್ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ವ್ಯತ್ಯಾಸ ಆಗ್ತಾ ಇತ್ತು. ಅಲ್ಲಿ ಸೂಕ್ತವಾದ ದಾಖಲಾತಿಗಳನ್ನ ಕೂಡ ನಾವು ಕೊಟ್ಟಿದ್ವಿ. ರೇವಣ್ಣ ಸಾಹೇಬರು ನಮಗೆ ಸುಮಾರು 4.5 ಕೋಟಿ ರೂಗಳ ಅನುದಾನ ಬಿಡುಗಡೆ ಮಾಡ್ಕೊಂಡು ಒಪ್ಪಿದ್ರು. ತದನಂತರದಲ್ಲಿ ರಾಜ್ಯ ಸರ್ಕಾರ ಬದಲಾವಣೆ ಆದ ನಂತರ ನಮ್ಮ ಫೈಲು ಅದು ಹಾಗೆ ಉಳಿದ ಮೇಲೆ ನಾನು ಅಧಿಕಾರ ವಹಿಸಿಕೊಂಡ ತಕ್ಷಣದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಎಲ್ಲಾ ಸಭೆಗಳಲ್ಲೂ ಕೂಡ ನಾವು ರಾಜ್ಯ ಮಟ್ಟದ ಸಭೆಗಳಲ್ಲಿ ನಾನು ಏನಾರು ಮಾಡಿ ಇದಕ್ಕೊಂದು ರೂಪುರೇಷೆ ಕೊಡಬೇಕು ನಾವರ ಇದ್ದಾಗ ಅಂತೇಳಿ ಒಂದು ದೃಢ ನಿರ್ಧಾರ ಮಾಡಿ ನಮ್ಮೆಲ್ಲಾ ಸಂಘದ ಪದಾಧಿಕಾರಿಗಳ ಒಳಗೊಂಡಂತೆ ನಾವು ಪ್ರತಿ ಸಭೆಯಲ್ಲೂ ಕೂಡ ಅವ್ರಿಗೆ ಚರ್ಚೆ ಮಾಡಿ ನಾವೇನಾರು ಮಾಡಿ 6 ಕೋಟಿಗಳ ಒಂದು ಅನುದಾನ ಕೊಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಮುಂದೆ ಬೇಡಿಕೆ ಇಟ್ಟಾಗ ಅವರು ತಕ್ಷಣದಲ್ಲಿ ಕಷ್ಟ ಆಗ್ಬೋದು ಅಂತ ಹೇಳಿ ಸರ್ಕಾರದಲ್ಲಿ ಪ್ರಯತ್ನ ಮಾಡಿದ್ರು. ಪ್ರಯತ್ನ ಮಾಡಿ ಮೊದಲನೇದಾಗಿ ನಮ್ಗೆ 1 ಕೋಟಿ ರೂಪಾಯಿ ಅನುದಾನ ಕೊಡಿಸಿದ್ರು. ಅದಕ್ಕೆ ಏನು ಆಗ್ಬೋದು ಅಂತೇಳಿ ನಾವು PWD ಕೂಡ ನಾವು ಮಾತುಕತೆ ಮಾಡಿ ಇಂಜಿನಿಯರ್ ಕರೆದಿ ತೋರಿಸಿ ಅವ್ರೊಂದು ಪ್ಲಾನ್ ಮಾಡಿ ಹಲವಾರು ದಿನಗಳ ಚರ್ಚೆ ನಂತರ ಇರ್ತಕ್ಕಂಥ ಮುಂದೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ನ ನಾವು ಈ ಒಂದು ಹಣದಲ್ಲಿ ನವೀಕೃತ ಮಾಡಬೇಕು ಅಂತೇಳಿ ಒಂದು ನಿರ್ಧಾರ ಮಾಡಿ ಅದನ್ನ ಸುಮಾರು 2022ಕ್ಕೆ ಶುರು ಮಾಡಿದ್ವಿ. ಶುರು ಮಾಡಿ ಆ ಫಂಡ್ ಕೂಡ ಇನ್ನೂ ಕೂಡ ಅವರಿಗೆ PWD ಯಾರು ಕಾಂಟ್ರಾಕ್ಟ್ ತಗೊಂಡು ಅವರಿಗೆ ಇನ್ನೂ ಕೂಡ ಫಂಡ್ ಕ್ಲಿಯರ್ ಆಗಿಲ್ಲ ಸಮಯದಿಂದ ಸ್ವಲ್ಪ ಅದು ಕುಂಠಿತವಾಗಿ ಹೋಗ್ತಾ ಇತ್ತು. ಆದ್ರೂ ಕೂಡ ಅವರ ಬಗ್ಗೆ ಏನೋ ಅವರು ಗಮನ ಹರಿಸ್ದೆ ನಮ್ಮೆಲ್ಲರ ಒತ್ತಡ ನಮ್ಮ ಸಂಘಕ್ಕೆ ಅಟ್ಲೀಸ್ಟ್ ಏನಾದ್ರು ಒಂದು ಮಾಡಿ ನಮ್ದು ಸಾಂಸ್ಕೃತಿಕ ನಗರ ಇರ್ತಕ್ಕಂಥ ಒಂದು ನಗರಕ್ಕೆ ಹಲವಾರು ಜನ ನಮ್ಮೆಲ್ಲ ಜಿಲ್ಲೆಗಳಿಂದ ಬರ್ತಿರ್ತಾರೆ. ಅವ್ರಿಗೆ ನಾವು ಒಂದಷ್ಟು ಬಂದಾಗ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಇರ್ತಕ್ಕಂಥ ಕಟ್ಟಡದಲ್ಲಿ ನಾವು ಒಂದು ಆಫೀಸ್ ಚೇಂಬರು, ಒಂದು 11 ರೂಮ್ಗಳು ಮಾಡಿದ್ದೇವೆ, ಒಂದು 3200 ಸ್ಕ್ವೇರ್ ಫೀಟ್ ಒಂದು ಹಾಲ್ ಕೂಡ ಮಾಡಿದ್ದೇವೆ. ಮತ್ತೆ ಉಳಿದ ಎಲ್ಲಾನು ಕೂಡ ನಾವು ಸ್ವಲ್ಪ ಏನಾಗುತ್ತೆ ಅದರಲ್ಲೇ ಒಂದಷ್ಟು ಸುಣ್ಣ ಬಣ್ಣ ಮಾಡಿಸಿ ಅದಕ್ಕೆಲ್ಲ ಒಂದು ನವೀಕೃತಗೊಳಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮಾನ್ಯ ಸಚಿವರನ್ನ, ಎಲ್ಲಾ ಶಾಸಕರನ್ನು ಕೂಡ ನಾವು ಕೇಳಿದ್ದೇವೆ. ಅದಲ್ಲದೆ ಈ ಒಂದು ನವೀಕೃತ ಕಟ್ಟಡ ಮಾಡಬೇಕಾದ್ರೆ ಎಲ್ಲಾ ಸಚಿವರುಗಳಿಗೆ, ಶಾಸಕರಿಗೆ ಎಲ್ಲರೂ ಕೂಡ ಈಗಾಗಲೇ ಒಂದಿಷ್ಟು ಮನವಿ ಕೊಟ್ಟಿದ್ದೇವೆ. ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ, ತಾವು ದಯವಿಟ್ಟು ನಮ್ಮ ಅನುದಾನ ಬಿಡುಗಡೆ ಮಾಡಿಕೊಳ್ಳಿ ಅಂತ ನಮ್ಮ ಮೈಸೂರಿನ ಇರ್ತಕ್ಕಂಥ ಎಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾವು ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರಿಗೂ ಕೂಡ ನಾವು ಈಗಾಗಲೇ ನಮ್ಮ ಬೇಡಿಕೆ ಇಟ್ಕೊಂಡಿದ್ದೇವೆ. ಅವರು ಹಂತ ಹಂತವಾಗಿ ನಾವು ಕೊಡ್ಸೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ, ಈಗೇನು ಮುಂದೆ ನಾವು ಆ ಒಂದು 3500 ಸ್ಕ್ವೇರ್ ಫೀಟ್ ಅಲ್ಲಿ ಈಗ ಎಲ್ಲ ನವೀಕರಣ ಮಾಡಿದ್ದೇವೆ. ಉಳಿದ ನಮ್ಮ ಆಡಿಟೋರಿಯಂ ಮತ್ತು ಸ್ವಲ್ಪ ಜಾಗ ಇದೆ ನಮ್ದು, ಅದರಲ್ಲೂ ಕೂಡ ಒಂದಷ್ಟು ನವೀಕರಣ ಮಾಡಿ ಅಲ್ಲಿ ಒಂದು ಮಿನಿ ಸಭಾಂಗಣ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಅದು ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ.
ಎಷ್ಟು ವೆಚ್ಚದಲ್ಲಿ?
ಅದೀಗಾಗ್ಲೇ ನಾವು ಅದಕ್ಕೆ ಸುಮಾರು ಒಂದು 4 ಕೋಟಿಗಿಂತ ಜಾಸ್ತಿ ಬೇಕಾಗುತ್ತೆ ಹಿಂದ್ಗಡೆ ಜಾಗ ಮಾಡ್ಲಿಕ್ಕೆ.
ಈಗ ಎಷ್ಟು?
ಈಗ ನಾವು 1 ಕೋಟಿ ಹಣದಲ್ಲಿ ಸರ್ಕಾರ ವತಿಯಿಂದ ಮಾನ್ಯ ಸಂಸತ್ ಸದಸ್ಯರಾಗಿದ್ದ ಪ್ರತಾಪ್ ಸಿಂಹ ಅವರು ಕೂಡ ನಾವು ಇದೇ ಜಲಶ್ರೀ ಅವರು ಇದ್ದಂತ ಸಮಯದಲ್ಲಿ ಬಂದು ಭೇಟಿ ಮಾಡಿ ನಮ್ಮ ಬೇಡಿಕೆ ಇಟ್ಟಾಗ 20 ಲಕ್ಷ ಸ್ವಾಮಿ ಮಾಡಿಕೊಡಿ ಅಂದಾಗ ಅವರು ಮೊದಲನೇ ಕಂತಲ್ಲಿ 5 ಲಕ್ಷ ಮಾಡಿಕೊಟ್ಟಿದ್ದಾರೆ.
ಜೊತೆಗೆ ಒಂದಷ್ಟು PWD ಕೂಡ ಯಾವ್ದಾದ್ರು ಫಂಡ್ಗಳ ಕೊಡಿ ಅಂತ ನಾನು ಕೂಡ ವೈಯಕ್ತಿಕವಾಗಿ ನಮ್ಮ ಸ್ನೇಹಿತರು ಒಳಗೊಂಡಂತೆ ಹೋಗಿ ಬೇಡಿಕೆ ಇಟ್ಟಾಗ ಅವರು ಒಂದು ನಮ್ಮ ಆಫೀಸ್ ಚೇಂಬರ್ ಸೀಲಿಂಗಿಗೆ 2 ಲಕ್ಷಗಳ ಅನುದಾನ ಅವರು ಕೂಡ ಕೊಡಿಸಿದ್ದಾರೆ. ಸುಮಾರು ಈಗ 1,07,50,000 ರೂಪಾಯಿ ಈಗ ಈ ಕೆಲಸಗಳನ್ನ ಮಾಡಿದ್ದೇವೆ. ಇನ್ನು ಒಂದಷ್ಟು ನಮಗೆ ಬಹಳ ಅವಶ್ಯಕತೆ ಇದೆ, ಒಂದಷ್ಟು ಇನ್ನು ಫರ್ನಿಚರ್ ಮಾಡೋದಕ್ಕೆ. ಅದಕ್ಕೆ ಎಲ್ಲರ ಸರ್ಕಾರಿ ನೌಕರರೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಏನೋ ಪ್ರಯತ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ.